ಹುಬ್ಬಳ್ಳಿಯಲ್ಲಿ ಪೊಲೀಸರು ಬಂಧಿಸಿದಂತಹ srikanth poojary ಕಡೆಗೂ ರಿಲೀಸ್ ಆಗಿದ್ದಾರೆ. ಅರೆಸ್ಟ್ ಮಾಡಿದ ದಿನ ಏನೇನಾಯ್ತು ಅಂತ News18 ಜೊತೆಯೂ ಕೂಡ ಅವರು ಮಾತನಾಡಿದ್ರು. ಈಗ BJP ನನ್ನನ್ನು ಬಂಧಿಸಿ ಅಭಿಯಾನವನ್ನ ಕೈಬಿಟ್ಟಿದೆ. ಇದರ ನಡುವೆ ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ ಆರೋಪಿಗಳನ್ನ ರಿಲೀಸ್ ಮಾಡುತ್ತಾ ಸರ್ಕಾರ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವಿಸಿದೆ. ಯಾಕೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಜೈಲಿಂದ ಕರಸೇವಕ srikanth poojary ರಿಲೀಸ್. ಪಟಾಕಿ ಸಿಡಿಸಿ ಸಂಭ್ರಮ, ಅದ್ಧೂರಿ ಸ್ವಾಗತ. ಡಿಸೆಂಬರ್ 29ರಂದು ಬಂಧಿತನಾಗಿದ್ದ ಕರಸೇವಕ srikanth poojary ಇಂದು ಜೈಲಿಂದ ರಿಲೀಸ್ ಆಗಿದ್ದಾರೆ. ಸಂಜೆ ಜೈಲಿಂದ ಬಿಡುಗಡೆ ಆಗುತ್ತಿದ್ದಂತೆ ಹುಬ್ಬಳ್ಳಿಯ ಉಪಕಾರಗೃಹದ ಬಳಿ ಪಟಾಕಿ ಸಿಡಿಸಿ ಶ್ರೀಕಾಂತ್ ಪೂಜಾರಿಗೆ ಸನ್ಮಾನ ಮಾಡಿ ಹಿಂದೂ ಸಂಘಟನೆಗಳ ಮುಖಂಡರು ಸಂಭ್ರಮಿಸಿದ್ರು. ಬಳಿಕ ಅಲ್ಲಿಂದ ನೇರವಾಗಿ ತುಳಜಾಭವಾನಿ ದೇವಸ್ಥಾನಕ್ಕೆ ತೆರಳಿ ದೇವಿಯ ದರ್ಶನ ಪಡೆದರು. 8 ದಿನಗಳ ಬಳಿಕ ಮನೆಗೆ ಬಂದ ಶ್ರೀಕಾಂತ್ ಪೂಜಾರಿಯನ್ನ ಕುಟುಂಬಸ್ಥರು ದೀಪ ಬೆಳಗಿ ಸಿಹಿ ತಿನ್ನಿಸಿ ಅದ್ದೂರಿಯಾಗಿ ಬರಮಾಡಿಕೊಂಡರು. ಬಂಧನದ ಬಗ್ಗೆ News18 ಜೊತೆ ಮಾತನಾಡಿದ srikanth poojary, ಪೊಲೀಸರು ತನ್ನನ್ನ ಅಕ್ರಮವಾಗಿ ಬಂಧಿಸಿದ್ದರೆಂದು ಕಿಡಿಕಾರಿದ್ದಾರೆ. ನನ್ನ ಪಾಡಿಗೆ ನಾನು ಆಟೋ ಓಡಿಸುತ್ತಿದ್ದೆ. ಠಾಣೆಗೆ ಕರೆದ ಪೊಲೀಸರು ಅಲ್ಲಿಂದ ನನ್ನನ್ನ ಜೈಲಿಗೆ ಹಾಕಿದ್ರು. ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸರು ಬಂಧಿಸಿದ್ದಾರೆ ಎಂದು ಆರೋಪಿಸಿ ಕೋರ್ಟ್ನಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ ಎಂದು ಹೇಳಿದರು.
ಸ್ವಲ್ಪ ಮನೆಗೆ ರೇಷನ್ ತೊಗೊಂಬರೋದೈತೆ ಅಂತ ಹೇಳಿ ಬಾ ಅಂತ ಹೇಳಿದ್ರು. ನಾ ಹೋದೆ. ನನಗೇನು ಲೋಕಲ್ ಇಲ್ಲೇ ಅಡ್ಡಾಡ್ತಾರೆ, ಊಟಕ್ಕೆ ಬಂದಿರ್ತಾರೆ ಅಂಥೇಳಿ ನಾ ತಿಳ್ಕೊಂಡು ದೋಸ್ತಿ ಟೈಪ್ ಹೋದೆ ನಾನು. ಇವರು ಕರ್ಕೊಂಡೋಗಿ ನನ್ನ ನೈಟಿದ ಹಸಿರು ಯಾಕೆ ಬರ್ತೀನಿ ಅಂದರು ಕಂತೇಶ್ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದ್ರು. ಹಾಗೆ ಬರ್ರಿ ಹೋಗಂದ್ರೆ ಹೊರಗಿಂದ ಒಳಗಿಂದ ಪೊಲೀಸರು ಬಂದರು. ಏ ನಿಂದು ವಾರಂಟಿ ಐತಲ್ಲೋ ಅಂದ್ರೆ, ನನ್ನ ವಾರಂಟಿ ಗಿರಂಟಿ ಯಾವ ಇಲ್ಲ, ವಾರಂಟಿ ಇದ್ರೆ ನೀವು ಇಷ್ಟು ದಿನ ಹಾಕಿ ಬಿಡ್ತಿದ್ರೆ, ನಿಮ್ಮ ಸಿಬ್ಬಂದಿ ಆಗ್ಬಿಡ್ತಿದ್ರು, ನನಗೆ ವಾರಂಟಿ ಯಾವಿಲ್ಲ ಅನ್ನೋ ಒಂದು. ಏ ನಮ್ಮ ಸಾಹೇಬರು ಬರತ್ತ, ನಾ ಸಾಹೇಬ್ ಕರೆದ್ರೂ ಬರಂಗಿಲ್ಲ ಅಂದೆ. ನನ್ನ ಕೆಲಸ ಏನೈತೆ ಅಲ್ಲಿ ಬರೋದು, ಏನು ಕಳುವು ಮಾಡೇನಿ ತುಡುಗು ಮಾಡೇನಿ, ಎದಕ್ಕೆ ಬರ್ಬೇಕು ನಾನು, ಅವಶ್ಯಕತೆ ಇಲ್ಲ ನಾ ಬರೋದು ಅಂದೆ. ಯಾರಿಗ್ಯಾರ ಗಾಡಿ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಮಾಡಿ ನಾನು ಅದನ್ನು ಹೇಳಂದೆ, ಇಲ್ಲ ಅಂತ ಸುಮ್ಮ ಬಂದೆ. ಅದ್ರಲ್ಲಿಂದ ಬಂದು ಇಲ್ಲ ನಿಮ್ಮ ಸಾಹೇಬ್ರಿಗೆ ಭೇಟಿ ಆಗ್ಬೇಕಿಲ್ಲ, ಎಳ್ಕೊಂಡು ಹೋಗ್ತೇನೆ ನಾನು. ಎಳ್ಕೊಂಡು ಹೋಗೋದಲ್ಲ ನಾನೇ ಬರ್ತೇನೆ ನಡ್ರಿ ಅಂದೆ. ಸೀದಾ ಹೋದೆ. ಏ ಏನ್ಲೇ ನಿಂದು ಕೇಸ್ ಐತಲ್ಲ, ನಿನ್ನ ಕೈ ಮುರಿದ್ರೇನು ಕಾಲು ಮುರಿದ್ರೇನು ನಿಂಗೆ ಒಳಗೆ ಹಾಕ್ತೇನೆ ನಾನು ಅಂದೆ. ಇಲ್ಪ ನಿಂದು ವಾರಂಟ್ ಇಲ್ಲ, ಸಮನ್ಸ್ ಇಲ್ಲ, ನೀ ಹೆಂಗೆ ಬಂದಿವ್ರು ಕೂಟ ಅಂತ ಹೇಳಿದ್ರು. ಅವ್ರಿಗೆ ಕೇಳಿ ಸರ್ ಅಂದ್ರೆ ಅವರು ಗೋಣ ತಳಗೆ ಹಾಕಿ ಕುಂತು ಬಿಟ್ರು, ಮಾತಾಡಲಿಲ್ಲ ಅವ್ರ ಕೂಟ. ಆಮೇಲೆ ಆಯಿತು ಕುಂದ್ರಂದ್ರೆ ಒಂದು 2 ತಾಸು ಮಟ್ಟ ಕುಂದಿರ್ಸಿದ್ರು ನನಗೆ. 7:50 ಆತು, ರಾತ್ರಿ ಕತ್ತಲಾತ ಮೇಲೆ ಅವಾಗ ತೊಗೊಂಡೋಗಿ ಸಬ್ಜಾಲಕ್ಕೆ ಹಾಕಿದ್ರು. ಇವರೆಲ್ಲ ಬರ್ಕೊಂಡಿದ ಮೇಲೆ ಅವಾಗ ಕಳ್ಸ್ಯಾರ. 7 ಗಂಟೆಗೆ ಎಲ್ಲರೂ ಜಡ್ಜರು ಎದ್ದು ಹೋದ್ರ ಮೇಲೆ ಅವಾಗ ಕಳ್ಸ್ಯಾರ ಅವ್ರು. ಅಲ್ಲ ರಾಜಕೀಯ ಐತಲ್ರಿ, ಕಾಂಗ್ರೆಸ್ ರಾಜಕೀಯ ಐತೆ ಅಂತ ಹೇಳಿ ಮಾಡಾತ್ತಾರಲ್ಲ ಅವರು.
ಇನ್ನು srikanth poojary ಕುಟುಂಬಸ್ಥರು ಹೇಳಿದ್ದು ಹೀಗೆ.
ಖುಷಿ ಆಗಾಕತ್ತೈತಿ. ಒಳಗೆ ಸಾಕು ಇದು ಮಾಡಿರಿ, ಹಾರ ಗೀರು ಹಾಕಿ ಮನ್ಯಾಗ ತೊಗೊಂಬಂದು.
ಅವರಿಗೆ ಧನ್ಯವಾದ ಅಂತ ಹೇಳ್ತೀನಿ, ಮತ್ತು ಮೀಡಿಯಾವರಿಗೆ ಧನ್ಯವಾದ ಅಂತೇಳಿ.
ಎಲ್ಲ ಹೋರಾಟಗಾರರನ್ನು ಧನ್ಯವಾದ ಅಂತ ಹೇಳ್ತೇನೆ ಸರ್. ಎಲ್ಲ ರಾಜಕೀಯ ಮಂದಿಯವರಿಗೆ ಧನ್ಯವಾದ ಅಂತ ಹೇಳ್ತೇನೆ. ಖುಷಿ ಆಯ್ತು ಸರ್, ಭಾಳ ಖುಷಿ ಆಯ್ತು ಸರ್.
ರಾಜ್ಯ ಸರ್ಕಾರದ ವಿರುದ್ಧ ಜೋಶಿ ವಾಗ್ದಾಳಿ. srikanth poojary ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಯಾವ ಆಧಾರದ ಮೇಲೆ ಕೇಸ್ಗಳಿವೆ ಎಂದು ಹೇಳಿದ್ದೀರಿ ನೀವು, ನಿಮ್ಮದೇನು ಸರ್ವಾಧಿಕಾರ ಏನ್ರಿ ಎಂದು ಗುಡುಗಿದ್ರು.
ಯಾವ ಆಧಾರದ ಮೇಲೆ 16 ಕೇಸ್ ಇವೆ ಅಂತ ಹೇಳಿದ್ರೆ ನೀವು? ನಿಮ್ದೇನು ಸರ್ಕಾರ ಏನ್ರಿ ಸಿದ್ದರಾಮಯ್ಯನವರೇ? Mister Siddaramaiah, where are you? ಇದಕ್ಕೆ ಹೊಸದಾಗಿ ನೀವು ಎತ್ತಿ ಹಾಕಿ ಮತ್ತು ಜನ ಪ್ರತಿಭಟನೆ ಮಾಡಬಾರ್ದು, ಒಂದೇನು ಸರ್ವಾಧಿಕಾರ ನಿಮ್ದು? ಈ ರೀತಿಯಾಗಿ ಚಿಲ್ಲರೆ ಬಾಲಿಶ ಹೇಳಿಕೆಗಳನ್ನು ಕೊಡೋದು ಒಬ್ಬ ಮುಖ್ಯಮಂತ್ರಿ ಲೆವೆಲ್ಗೆ ಇದು ಸೂಕ್ತ ಅಲ್ಲ, ಅಷ್ಟನ್ನ ಹೇಳೋದು.
ಬಿಜೆಪಿ ನಾಯಕರ ಹೇಳಿಕೆಗಳಿಗೆ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ. ಜೂಜು ಆಡೋರು, ಮಟ್ಕಾ ಬುಕ್ಕಿ, ಅಕ್ಕಿ ಕಳ್ಳರು ಇಂಥವರೆಲ್ಲ ರಾಮನ ಭಕ್ತರ. ಕೇಸರಿ ಶಾಲು ಹಾಕಿ ಕಾನೂನು ಬಾಹಿರ ಕೆಲಸ ಮಾಡಿದ್ರೆ ಸುಮ್ಮನೆ ಬಿಡಬೇಕಾ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನಿಸಿದ್ದಾರೆ. srikanth poojary ಹೆಸರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ ಹುಬ್ಬಳ್ಳಿಯಲ್ಲಿ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ರಾಮ ಮಂದಿರ್ ಇನಾಗ್ರೇಷನ್ಗೆ ಇವ್ರಿಗೇನ್ರಿ ಸಂಬಂಧ? ರಾಮ ಮಂದಿರ ಆಗ್ತಾ ಇದಾರೆ ಅಂದ್ರೆ ಇಲ್ಲಿ ದೊಂಬಿ ಎಬ್ಸೋರಿಗೆಲ್ಲ ಇಲ್ಲಿ ನಾವು ಬಿಟ್ಬಿಡ್ಬೇಕಾ ಫ್ರೀ? ರಾಮ ಮಂದಿರ್ ಕೇಸರಿ ಹಾಲ್ ಶಾಲ್ ಹಾಕೊಂಡ ತಕ್ಷಣ ನಿಮ್ದೇನು ಸಾತ್ ಖೂನ್ ಮಾಫಾ? ಕೇಸರಿ ಶಾಲ್ ಹಾಕಿದ ತಕ್ಷಣ ನೀವು ಆಸ್ತಿ ಪಾಸ್ತಿಯನ್ನು ಲೂಟಿ ಮಾಡ್ಬೋದಾ? ನೀವು ಜೂಜಾಡಿಸ್ಬೋದಾ? ಮಟ್ಕ ನಡೆಸ್ಬೋದಾ? ಇವ್ರ ಮೇಲೆ 16 ಕೇಸು ಎಲ್ಲ ಅದೇ ಇದೆ ಅಲ್ಲ, ಸಾರಾಯಿ ಮಾರೋದು, ಮಟ್ಕ ಮಾಡೋದು, ಏನಂದ್ರೂ ರಾಮ್ ಭಕ್ತರಂತ. ಇವ್ರು ಯಾರು ರಾಮ್ ಭಕ್ತರು ಇವರೆಲ್ಲರೂ?
ಯಾರೋ ಒಬ್ಬ ಕ್ರಿಮಿನಲ್ಲು, ಅವ್ರದ್ದು ಏನೇನೋ ಬೇರೆ ಬೇರೆ 108 ಅವರು ಸುಮಾರು ಕೇಸ್ಗಳಿತ್ತು ಅವ್ರದ್ದು, ಅದು ಖುಲಾಸೆ ಆಗಿದ್ದು ನಮ್ಗೆ ಯಾರು ಅಂತಲೂ ಗೊತ್ತಿಲ್ಲ, ಎಲ್ಲಿಂದ ಬಂದರು ಅಂತಲೂ ಗೊತ್ತಿಲ್ಲ. ಅಂದರೆ ನಿಜವಾದಂಥ ಇಶ್ಯೂಸ್ ಚರ್ಚೆ ಆಗಬಾರ್ದು, ಜನರಿಗೆ ಭಾವನಾತ್ಮಕವಾಗಿ ನಾವು ಎಳಿಬೇಕು, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾವು ವೋಟ್ ಗಳಿಸ್ಬೇಕು, ಇದನ್ನೇ ಅವರು ಉಪಯೋಗಿಸ್ಕೊಂಡು ವೋಟ್ಗೋಸ್ಕರ ಮಾಡ್ತಾ ಇದ್ದಾರೆ.
ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆ ಪ್ರಕರಣ, ಆರೋಪಿಗಳ ಬಿಡುಗಡೆಗೆ ಡಿಕೆಶಿ ಮನವಿ. ಅತ್ತ ಕರಸೇವಕ ಬಂಧನ ಖಂಡಿಸಿ ಬಿಜೆಪಿ ಪ್ರತಿಭಟನೆ ಮಾಡುತ್ತಿದ್ರೆ, ಇತ್ತ ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆ ಪ್ರಕರಣದ ಆರೋಪಿಗಳ ರಿಲೀಸ್ಗೆ ಆಗ್ರಹ ಜೋರಾಗಿದೆ. ಇಂದು ಡಿಕೆಶಿ ಕಚೇರಿಯಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಆರೋಪಿಗಳ ಕುಟುಂಬಸ್ಥರು ಎಲ್ಲ 37 ಮಂದಿಯನ್ನು ರಿಲೀಸ್ ಮಾಡುವಂತೆ ಮನವಿ ಮಾಡಿಕೊಂಡ್ರು. ಯಾರೂ ತಪ್ಪು ಮಾಡಿಲ್ಲ, ರಿಲೀಸ್ ಮಾಡಿ ಎಂದು ಆಗ್ರಹಿಸಿದ್ದಾರೆ.
ಮಂತಲ್ಲಿ ನಾನು ರಿಲೀಸ್ ಮಾಡಿಸ್ತೀನಿ, ಖಂಡಿತ ನಾನು ರಿಲೀಸ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಲೋಕಲ್ ಲೀಡರ್ ಸಹ ಅದೇ ರೀತಿ ಹೇಳಿದ್ರು ಸರ್. ಆಮೇಲೆ ಯಾರು ಬಂದಿಲ್ಲ, ಮಾತಾಡ್ಲಿಲ್ಲ ಸರ್. ಈಗ ಜಸ್ಟ್ ಸಿಕ್ಕಿದ್ರು ಅವರು. ಸಿಕ್ಕಿದಾಗ ಹೇಳಿದ್ವಿ, ಹೇಳಿದ್ರೆ ನಾವು ನಮ್ಗಾದಷ್ಟು ಕೆಲಸ ನಾವು ಮಾಡ್ತಾ ಇದೀವಿ, ನಿಮ್ಗೆ ಅದೆಲ್ಲ ಹೇಳಕ್ ಆಗಲ್ಲ ನಾವು ಅಂತ ಹೇಳಿದ್ರು ಸರ್. ನಾವು ಮಾಡ್ತೀವಿ ಮಾ, ಮಾಡಲ್ಲ ಅಂತ ಏನಿಲ್ಲ, ಖಂಡಿತ ಇದ್ರ ಮೂಲಕ ನಾವು ಏನ್ ತಿಳುವಳಿಕೆ ನಿಮ್ಗೆ ಕೊಡ್ಬೇಕೋ ಅದೆಲ್ಲ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅದೇ ಹೇಳಿದ್ದು ಅವ್ರಿಗೆ ಹೇಳಿದೀವಿ ಇವಾಗ DK ಶಿವಕುಮಾರ್ಗೆ, ಅವ್ರು ಹೇಳವ್ರೆ ನೋಡೋಣ ಮಾಡ್ತೀವಿ ಅಂತ. ದಯವಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಅವರು ನಮ್ಮ ಯಜಮಾನ್ರು ಏನು ತಪ್ಪು ಮಾಡ್ಲಿಲ್ಲ, ಅವ್ರು 37 ಜನ ಅಲ್ಲಿ ಯಾರು ತಪ್ಪು ಮಾಡ್ಲಿಲ್ಲ. ಏನಾದ್ರೂ ತಪ್ಪು ಮಾಡಿದ್ರೆ ನಮ್ಗೆ ತೋರ್ಸ್ಲಿ, ನಾವೇ ಹೇಳ್ತೀವಿ ಅಲ್ಲೇ ಇರ್ಲಿ ಅಂತ.
ಒಂದ್ ಕಡೆ ರಾಜ್ಯದಲ್ಲಿ ರಾಮನ ಹೆಸರಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ರಾಜಕೀಯ ತಾರಕಕ್ಕೇರಿದ್ರೆ, ಮತ್ತೊಂದು ಕಡೆ ಕೆಜಿಹಳ್ಳಿ ಹಾಗೂ ಡಿಜೆಹಳ್ಳಿ ಗಲಭೆ ಪ್ರಕರಣದ ಆರೋಪಿಗಳ ರಿಲೀಸ್ಗೆ ಒತ್ತಡ ಹೆಚ್ಚಾಗುತ್ತಿರುವುದು ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. Bureau report, News 18.
ಮುಖ್ಯಮಂತ್ರಿ.